ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಂಕನಾಣ ಗ್ರಾಮದ ವ್ಯಾಪ್ತಿಯಲ್ಲಿ ಅಂಬೇಡ್ಕರ್ ವಸತಿ ಶಾಲೆ ಕಾಮಗಾರಿ ಪ್ರಗತಿಯಾಗುತ್ತಿದ್ದು, ಬೇರೆ ಬೇರೆ ಸಾರ್ವಜನಿಕರು ಹಾಗೂ ಪತ್ರಿಕೆಯರ ವರದಿಗಳನ್ನು ನೋಡಿಕೊಂಡು ಈ ಸೈಟ್ ನೋಡಬೇಕೆನ್ನುವಂಥ ದೃಷ್ಟಿಯಲ್ಲಿ ನಾವು ಹಲವಾರು ಮುಖಂಡರು ಎಲ್ಲ ಸೇರಿ ಇವತ್ತು ಈ ಸೈಟಿಗೆ ಭೇಟಿ ಕೊಟ್ಟಂಥ ಸಂದರ್ಭ. ಇಲ್ಲಿ ನೋಡಿದಾಗ ಈ ವಸತಿ ಶಾಲೆ ಎಸ್ಟಿಮೇಟ್ ಕೇಳಿದ್ದೇವೆ. ಇಪ್ಪತ್ತ ನಾಲ್ಕು ಕೋಟಿ ಅಂದಾಜು ಎಸ್ಟಿಮೇಟ್ ಇದ್ದು, ಅದು ಪ್ರಾಥಮಿಕ ಹಂತದ ಎಸ್ಟಿಮೇಟ್. ಅದು ಇನ್ನು ಎಷ್ಟಕ್ಕೂ ಕೂಡ ಹೋಗುವಂತ ಸಂದರ್ಭ ಇದೆ. ಇವತ್ತು ಇಪ್ಪತ್ನಾಲ್ಕು ಕೋಟಿ ಪ್ರಾಜೆಕ್ಟಿನ ಈ ಒಂದು ಕಾಮಗಾರಿ ಇಲ್ಲಿ ನಡೀತಾ ಇರುವಂತ ಸಂದರ್ಭದಲ್ಲಿ ಇಲ್ಲಿ ಬಂದು ನೋಡಿದ್ರೆ ಯಾರು ಕೂಡ ಒಂದ್ಸಲ ದಿಗ್ಭ್ರಾಂತರಾಗಬೇಕಾಗ್ತದೆ. ಯಾಕೆಂದ್ರೆ ಇದು ಮುಂದಿನ ಜನಾಂಗದ ಭವಿಷ್ಯದ ಪ್ರಶ್ನೆ. ಮುಂದೆ ಈ ಶಾಲೆಯಲ್ಲಿ ಒಂದು ದಲಿತ ಸಮುದಾಯದ ಒಂದು ಸಮುದಾಯದ ಒಂದು ಶಾಲೆಯಾಗಿದ್ದು, ಆ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡುವುದರ ಮೂಲಕ ಈ ರಾಜ್ಯದ, ಈ ದೇಶದ ಪ್ರಜೆಗಳಾಗಿ ಬೆಳೀಲಿಕ್ಕೆ ಇರುವಂತಹ ಅವಕಾಶ. ಆದರೆ ಈ ವಸತಿ ಶಾಲೆ ಇವತ್ತು ಇಪ್ಪತ್ನಾಲ್ಕು ಕೋಟಿ ವೆಚ್ಚದಲ್ಲಿ ತುಮಕೂರಿನ ಒಂದು ಕಂಪನಿ ಇಲ್ಲಿ ಕಾಮಗಾರಿ ನಿರ್ವಹಿಸ್ತಾ ಇದೆ. ಇದರ ನಿರ್ವಹಣೆಯನ್ನು ಇಲಾಖೆ ಕ್ರೈಸ್ ಎನ್ನುವಂತ ಇಲಾಖೆ ಬೆಂಗಳೂರು ಇವರು ಇದರ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇದ್ದಾರೆ. ಅವರ ಇಲಾಖಾ ಅಡಿಯಲ್ಲಿ ಈ ಕಾಮಗಾರಿ ನಡೀತಾ ಇದೆ. ಇವತ್ತು ನಾವು ಈ ಸೈಟಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಈ ಪ್ರಾಥಮಿಕ ಹಂತದಲ್ಲೇ ಇವರು ಎಡವಿದ್ದಾರೆ ಎಂದು ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಈ ಸೈಟು ಒಂದು ನಮ್ದು ಈ ಯಾವುದೇ ಒಂದು ವಸತಿ ಶಾಲೆ ಮಂಜೂರಾಗಬೇಕಾದ್ರೆ ಕನಿಷ್ಠ ಹತ್ತು ಎಕರೆ ಭೂಮಿ ಬೇಕಾಗ್ತದೆ. ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದು ಯಾವ ರೀತಿಯಲ್ಲಿ ಮಾಡಿದ್ರು ಗೊತ್ತಿಲ್ಲ. ಹತ್ತು ಎಕರೆ ಭೂಮಿ ಪಡೆದಂತ ಸಂದರ್ಭದಲ್ಲಿ ಇಲ್ಲಿ ಬಂದು ಈ ಜಾಗ ಸೈಟ್ ಲೆವೆಲ್ ಮಾಡ್ಕೊಳ್ಬೇಕಿತ್ತು. ಒಂದು ಪ್ರಾಥಮಿಕ ಹಂತದಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಬೇಕಿತ್ತು, ಏನ್ ಸ್ಟ್ರಕ್ಚರ್ ಮಾಡಬೇಕಿತ್ತು ಅದನ್ನೆಲ್ಲ ಮಾಡಬೇಕಿತ್ತು. ಇವತ್ತು ಇಲ್ಲಿ ಬಂದು ನೋಡಿದ್ರೆ ಯಾವುದೇ ರೀತಿಯಲ್ಲಿ ಸ್ಟ್ರಕ್ಚರ್ ಮಾಡ್ಕೊಳ್ಳದೆ ದರೆ ನೋಡಿದ್ರೆ ಆಶ್ಚರ್ಯ ಆಗ್ತದೆ. ಇವತ್ತು ಪುನಃ ವೈ ವಯನಾಡ್ ನೆನಪಾಗುವಂತ ಸ್ಥಿತಿ ನೋಡ್ತಾ ಇದ್ದೇವೆ. ತಮಗೆ ನೋಡ್ಬೋದು ಇಲ್ಲಿ ಈ ದರೆ ಎಷ್ಟು ಸೇಫ್ಟಿ ಅನ್ನುವಂಥದ್ದು ಇವತ್ತು ಕೂಡ ಗೊತ್ತಿಲ್ಲ. ವಸತಿ ಶಾಲೆ ಪಕ್ಕದಲ್ಲಿ ಅಷ್ಟು ಎತ್ತರದಲ್ಲಿ ಇರುವಂತಹ ಧರೆಯನ್ನು ಕಟ್ ಮಾಡಿ ಇವತ್ತು ಶಾಲೆ ನಿರ್ಮಾಣ ಆಗ್ತಾ ಇದೆ. ಅದು ಬಹಳ ಹತ್ತಿರದಲ್ಲಿದೆ. ಅಲ್ಲೊಂದು ರಿಟರ್ನಿಂಗ್ ವಾಲ್ ಮಾಡಿದ್ದಾರೆ. ಈಗಾಗಲೇ ಆ ರಿಟರ್ನಿಂಗ್ ವಾಲಿಗೆ ಮಣ್ಣು ಜರಿದು ಈಗಾಗಲೇ ಆ ರಿಟರ್ನಿಂಗ್ ವಾಲ್ ಬೆಂಡು ಕೂಡ ಆಗಿದೆ, ಕಂಪ್ಲೀಟ್ ಬೆಂಡ್ ಆಗಿದೆ. ಅಂದ್ರೆ ಈ ಕಾಮಗಾರಿ ಹಂತದಲ್ಲೇ ಈ ಮಟ್ಟದಲ್ಲಿದ್ರೆ ಇನ್ನು ಮುಂದೆ ಯಾವ ರೀತಿ ಇದರ ಭವಿಷ್ಯ ಇರಬೇಕು, ಏನಿರ್ಬೇಕು ಎನ್ನುವಂಥದ್ದು ತಾವು ಸಾರ್ವಜನಿಕರಿಗೆ ಹೇಳಬೇಕಾಗ್ತದೆ. ನಾವು ಯಾಕೆ ಅಂತ ಹೇಳಿದರೆ ಇದು ಸರ್ಕಾರದ ಕಾರ್ಯಕ್ರಮ. ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಮಾಡುವಂತ ಸಂದರ್ಭದಲ್ಲಿ ಸಾರ್ವಜನಿಕರಾದಂಥ ನಮ್ಮ ಕರ್ತವ್ಯ ಇದೆ. ಖಾಲಿ ಕಣ್ಣು ಮುಚ್ಕೊಂಡು ಯಾರೋ ಕಾಂಟ್ರಾಕ್ಟರ್ ಬರ್ತಾರೆ, ಕೆಲಸ ಮಾಡ್ತಾರೆ, ಯಾವುದೋ ಎಲ್ಲ ಕಡೆಯಿಂದ ವಿದ್ಯಾರ್ಥಿಗಳು ಬರ್ತಾರೆ, ವಿದ್ಯಾಭ್ಯಾಸ ಮಾಡ್ತಾರೆ ಅಂತ ನಾವು ಕಣ್ಮುಚ್ಚಿಕೊಟ್ರೆ ನಮ್ಮ ಊರಿನಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಸಂಸ್ಥೆ ಆಗ್ಬೇಕೆನ್ನುವಂತ ಹಂಬಲವನ್ನಿಟ್ಕೊಂಡು ಸರ್ಕಾರ ಮಂಜೂರಾತಿ ಮಾಡಿದಂತ ಸಂಸ್ಥೆ. ಆದ್ರಿಂದ ಇಲ್ಲಿ ಏನೇ ಅನಾಹುತ ಆಗ್ಲಿಕ್ಕೆ ಅವಕಾಶ ಕೊಡದ ರೀತಿಯಲ್ಲಿ ಇವತ್ತು ನಾವೆಲ್ಲ ಹಿರಿಯ ಮುಖಂಡರು ಹಾಗೂ ನಮ್ಮ ಬೈಂದೂರು ಬ್ಲಾಕಿನ ಅಧ್ಯಕ್ಷರು ಸಹ ಭೇಟಿ ಕೊಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯ ಕಾಂಟ್ರಾಕ್ಟರ್ ಗಮನಕ್ಕೆ ತಂದಾಗ ಅವರಿಗೆ ಯಾವುದೇ ರೀತಿಯಲ್ಲಿ ನಮಗೆ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ನಾವು ನೇರವಾಗಿ ಕ್ರೈಸ್ ಇಂಜಿನಿಯರ್ ಹತ್ರ ಮಾತಾಡಿದಂತ ಸಂದರ್ಭದಲ್ಲಿ ರಾಮು ರಾಮು ಅಂತ ಇಂಜಿನಿಯರ್ ಹತ್ರ ಮಾತಾಡಿದಂತ ಸಂದರ್ಭದಲ್ಲಿ ಅವರು ಈಗಾಗಲೇ ಕೆಲಸವನ್ನು ಸ್ಟಾಪ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅವರು ಟೆಕ್ನಿಕಲ್ ಕಮಿಟಿ ಮತ್ತು ಇಂಜಿನಿಯರ್ ಕಮಿಟಿ ಮತ್ತು ಜಿಲ್ಲಾ ಇವರು ಡಿ ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೊಂದಿಗೆ ಜಂಟಿಯಾಗಿ ಇಲ್ಲೊಂದು ಸಭೆ ಮಾಡಿ ಸಾರ್ವಜನಿಕರಿಗೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು. ಸಾರ್ವಜನಿಕರಿಗೆ ಹಾಗೂ ಮುಂದಿನ ಈ ಕಟ್ಟಡದ ಸೇಫ್ಟಿಯನ್ನು ಜನರಿಗೆ ಖಾತ್ರಿಪಡಿಸಬೇಕೆನ್ನುವಂತ ನೆಲೆಯಲ್ಲಿ ನಾವು ಇವತ್ತು ಭೇಟಿ ಕೊಟ್ಟಿದ್ದೇವೆ, ಈ ಕಾಮಗಾರಿಯನ್ನು ಕಂಡಿದ್ದೇವೆ. ಈಗಾಗಲೇ ಅವರು ಕಾಂಕ್ರೀಟಿಗೆ ಯೂಸ್ ಮಾಡಿದಂತ ಎಂ ಸ್ಯಾಂಡ್ ಇದೆ, ಅದನ್ನು ನೋಡಿದ್ರೆ ಡಸ್ಟ್ ಡಸ್ಟ್ ಹಾಕಿ ಯೂಸ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಟೆಕ್ನಿಕಲ್ ಟೆಕ್ನಿಕಲ್ ಪರೀಕ್ಷೆ ಆಗ್ಬೇಕಾಗ್ತದೆ, ಇಲಾಖೆಗೆ ಕೊಟ್ಟು ಅದನ್ನು ಪರೀಕ್ಷೆ ಆಗ್ಬೇಕಾಗ್ತದೆ. ಇಲ್ಲಿ ಯೂಸ್ ಮಾಡಿದಂತ ಸ್ಟೀಲ್ ಅನ್ನು ನೋಡಿದ್ರೆ ಕಳಪೆ ಕಾಮಗಾರಿಯ ಸ್ಟೀಲ್ ಅನ್ನು ಉಪಯೋಗಿಸ್ತಾ ಇದ್ದಾರೆ. ಅಂದ್ರೆ ಕಾಂಕ್ರೀಟ್ ಮತ್ತು ಎಲ್ಲ ಉಪಯೋಗಿಸುವಂತ ಸಾಮಗ್ರಿಗಳು ಕೂಡ ಕಳಪೆ ಆಗಿದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದೇ ರೀತಿಯಲ್ಲಿ ಈ ಸೈಡಿಗೆ ರಿಟರ್ನಿಂಗ್ ವಾಲ್ ಮಾಡಿದ್ದಾರೆ. ಈ ರಿಟರ್ನಿಂಗ್ ವಾಲ್ ಮಾಡಿದ್ದು ಸಾಧಾರಣ ರಿಟರ್ನಿಂಗ್ ವಾಲಿನ ಎಸ್ಟಿಮೇಟ್ ನಮ್ಗೆ ಸಿಕ್ಲಿಲ್ಲ. ಈಗ ಮುಂದಿನ ನಾಡ್ದು ಮೀಟಿಂಗ್ ಅಲ್ಲಿ ಕೇಳ್ತೇವೆ. ಆ ರಿಟರ್ನಿಂಗ್ ಮಾಡುವಂತ ಎಸ್ಟಿಮೇಟಿನ ಹಣದಲ್ಲೇ ಒಳ್ಳೆ ಜಾಗ ಪರ್ಚೇಸ್ ಮಾಡಬಹುದಿತ್ತು ಅಂತ ಸ್ಥಿತಿ ಇಲ್ಲಿ ನೋಡ್ತಾ ಇದ್ದೇವೆ. ಆದ್ರಿಂದ ನಾವು ಇದರ ಬಗ್ಗೆ ಸೀರಿಯಸ್ ಆಗಿ ನಾವೆಲ್ಲರೂ ಸೇರಿ ಎಲ್ಲರೂ ಸೇರಿ ಈ ಬಗ್ಗೆ ಒಂದು ಸಾರ್ವಜನಿಕರಿಗೆ ಹಾಗೂ ನಮ್ಮ ಊರಿನಲ್ಲಾಗುವಂತ ಕಾಮಗಾರಿಗೆ ನಾವೊಂದು ಪಾರದರ್ಶಕವಾಗಿ ಈ ಕಾಮಗಾರಿ ನಡೆಸಲಿಕ್ಕೆ ನಾವೆಲ್ಲರೂ ಒಟ್ಟಾಗಿ ಹೋರಾಟ ಮಾಡಬೇಕಾಗ್ತದೆ. ಎಲ್ಲಿಯಾದ್ರೂ ನಾಳೆ ಅವ್ರ ಕಾಮಗಾರಿ ಮುಂದುವರಿಸಿದರೆ ನಾವು ಖಂಡಿತವಾಗಿ ಇದರ ವಿರುದ್ಧ ಹೋರಾಟವನ್ನು, ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾದಂತ ಪರಿಸ್ಥಿತಿ ಬರ್ತದೆ. ನಾನು ಒಂದು ವಿಶೇಷವಾಗಿ ಹೇಳ್ತೇನೆ, ಇಲ್ಲಿಯ ಕ್ಷೇತ್ರದ ಶಾಸಕರು ಇದರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕಿತ್ತು. ಅವರು ಬಂದಿದ್ರು, ಅವರು ವೀಕ್ಷಣೆ ಮಾಡಿದ್ರು, ಅವ್ರಿಗೆ ಏನು ಮಾಹಿತಿ ಕೊಟ್ಟಿದ್ರು ಅಂತ ನಂಗೆ ಗೊತ್ತಿಲ್ಲ. ಇದನ್ನು ಯಾವಾಗ ನೋಡಿದ್ರು ಕೂಡ ಇದರ ಪ್ರತಿಭಟನೆ ಇವತ್ತು ಇಲ್ಲಿ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಇಲ್ಲಿ ಕೂತು ಪ್ರತಿಭಟಿಸುವಂತ ಅವಶ್ಯಕತೆ ಇದೆ. ಇಲ್ಲಿಯ ಈ ಶಾಲೆ, ವಸತಿ ಶಾಲೆಯ ಕಾಮಗಾರಿಯನ್ನು ಜರೂರಾಗಿ ನಿಲ್ಲಿಸುವುದರ ಮೂಲಕ ಮುಂದಿನ ಎಲ್ಲ ರೀತಿಯ ಟೆಕ್ನಿಕಲ್ ರೀತಿಯ ಸೇಫ್ಟಿಯ ನಮಗೆ ಮಾಹಿತಿಯನ್ನು ಕೊಡುವಲ್ಲಿಗೆ ಕಾಮಗಾರಿ ಮಾಡುವುದಕ್ಕೆ ಖಂಡಿತ ಈ ಭಾಗದಲ್ಲಿ ಬಿಡುವುದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನು ಗುತ್ತಿಗೆದಾರರಿಗೂ ಕೊಡ್ತೇವೆ, ಇಲಾಖೆಗೂ ಕೊಡ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಯವರು, ಇದು ಇದು ದಲಿತರಿಗೆ ಸಂಬಂಧಪಟ್ಟಂತ ಅಂಬೇಡ್ಕರ್ ವಸತಿ ಶಾಲೆ, ಮಾನ್ಯ ಜಿಲ್ಲಾಧಿಕಾರಿಯವರು ಇದರ ಬಗ್ಗೆ ಕೂಲಂಕುಷವಾಗಿ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಬೇಕಂತ ವಿನಂತಿಸ್ತಾ ಇದ್ದೇನೆ.